ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಸ್ಪೆಷಲ್ ಆದ ಸ್ವೀಟ್ ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಎಲ್ಲರ ಮನೆಯಲ್ಲಿ ಗುಲಾಬ್ ಜಾಮೂನ್ ಮಾಡೇ ಮಾಡ್ತೀವಿ ಅಲ್ಲ, ಸ್ವಲ್ಪ ಶುಗರ್ ಸಿರಪ್ ಎಲ್ಲ ಉಳಿದ್ರೆ ಅದನ್ನು ಏನು ಮಾಡೋದು, ವೇಸ್ಟ್ ಮಾಡೋದು ಅಂತ ನಮಗೆ ಮನಸ್ಸೇ ಕೇಳಲ್ಲ. ಸೊ ಅದನ್ನು ಬಳಸ್ಕೊಂಡು ಇವತ್ತೊಂದು ಸ್ವೀಟ್ ಮಾಡ್ತಾ ಇದ್ದೀನಿ. ಇದಕ್ಕೆ ಗ್ಯಾಸ್ ಉರಿಸೋದು ಬೇಡ, ತುಪ್ಪ ಬೇಡ, ಹಾಲು ಬೇಡ, ಏನು ಬೇಡ. ಹೇಗೆ ಮಾಡೋದು ಅಂತ ನೋಡೋಣ. ಹಾಗಾದರೆ ಒಂದು ಕಪ್ ಆಗುವಷ್ಟು ಹುರಿಗಡಲೆ ಬೀಜನ ನಾನು ತಗೊಂಡು ಮಿಕ್ಸಿನಲ್ಲಿ ಮಿಕ್ಸಿ ಪುಡಿ ಮಾಡಿ ತಗೊಂಡಿದ್ದೀನಿ ನೋಡಿ, ಫೈನ್ ಪುಡಿ ಮಾಡಿದ್ದೀನಿ ನಾನಿಲ್ಲಿ. ಇದನ್ನು ಒಂದು ತಟ್ಟೆಗೆ ಹಾಕಿ ಸೈಡಿಗಿಡೋಣ. ಈಗ ನಾವು ನೆಕ್ಸ್ಟ್ ಪ್ರೊಸೆಸ್ಸಿಗೆ ಹೋಗೋಣ. ಇಲ್ಲಿ ನಾನು ಅದೇ ಮಿಕ್ಸರ್ ಜಾರಿಗೆ ಅರ್ಧ ಕಪ್ ಆಗುವಷ್ಟು ಮಿಲ್ಕ್ ಪೌಡ್ರನ್ನು ತಗೊಂಡು ಗುಲಾಬ್ ಜಾಮೂನ್ನ ಮಿಕ್ಕುಳಿದಂತಹ ಶುಗರ್ ಸಿರಪ್ ಇದೆಯಲ್ಲ, ಇದನ್ನು ನಾವೀಗ ಹಾಲಿನ ಪುಡಿ ಜೊತೆ ಹಾಕಿ ಮಿಕ್ಸಿ ಮಾಡಬೇಕು. ಅದು ಫೈನ್ ಪೇಸ್ಟ್ ಥರ ಆಗುತ್ತೆ ನೋಡಿ. ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಶುಗರ್ ಸಿರಪನ್ನು ತಗೊಂಡು ಹಾಲಿನ ಪುಡಿ ಜೊತೆ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನೀಗ ಮಿಕ್ಸಿ ಮಾಡಬೇಕು. ಪೇಸ್ಟ್ ಥರ ಬರುತ್ತೆ, ಮಿಲ್ಕ್ ಮೇಡೆಲ್ಲ ಇದೆಯಲ್ಲ ಅದೇ ಥರ ಇದರದ್ದು ಟೆಕ್ಸ್ಚರ್ ಬರುತ್ತೆ ಇದು. ನೋಡಿ, ಈ ಥರ ಬಂದಿದೆಯಲ್ಲ, ಮಿಲ್ಕ್ ಮೇಡ್ ಥರ ಆಗಿದೆ ಈಗ. ಇದನ್ನು ನಾವೀಗ ಒಂದು ಬೌಲಲ್ಲಿ ಹಾಕಿ ಸೈಡಲ್ಲಿಡೋಣ. ಈಗಾಗಲೇ ನಾವು ಮಾಡಿಟ್ಟಂತಹ ಹುರಿಗಡಲೆ ಪುಡಿ ಇದೆಯಲ್ಲ, ಅದಕ್ಕೆ ಈ ಪೇಸ್ಟನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡಬೇಕು. ಚಪಾತಿ ಹಿಟ್ಟಿನ ಥರ ನಾವು ಗಟ್ಟಿ ಕಲಸಬೇಕಾಗುತ್ತೆ. ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ, ಎಲ್ಲ ಒಮ್ಮೆಲೆ ಹಾಕೋದಕ್ಕೆ ಹೋಗಬೇಡಿ. ಇದು ಎಷ್ಟು ಗಟ್ಟಿ ಆಗುತ್ತೋ ಅಷ್ಟು ನಾವು ಇದನ್ನು ಗಟ್ಟಿ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈಗಾಗಲೇ ನೀವು ನೋಡ್ತಾ ಇರಬಹುದು ಇಷ್ಟು ಗಟ್ಟಿಯಾಗಿದೆ. ನಾನು ಎಷ್ಟು ಗಟ್ಟಿ ಮಾಡಿದ್ದೀನಿ ನೋಡಿ, ಚಪಾತಿ ಹಿಟ್ಟೆಲ್ಲ ಇದೆಯಲ್ಲ ಅಷ್ಟು ದಪ್ಪಕ್ಕೆ ನಾನು ಮಾಡಿದ್ದೀನಿ. ನೆಕ್ಸ್ಟ್ ನಾವೊಂದು ಬಟರ್ ಪೇಪರನ್ನು ತಗೊಂಡು ಅದರ ಮೇಲೆ ನಾವು ಈ ಮಿಶ್ರಣನ ಹಾಕಿ ಸರಿಯಾಗಿ ಲಟ್ಟಿಸಬೇಕು. ಚಪಾತಿ ರೋಲಿಂದ ಸರಿಯಾಗಿ ಲಟ್ಟಿಸಿದ ನಂತರ ಪೀಸಸ್ ಆಗಿ ಮಾಡಬೇಕಾಗುತ್ತೆ. ದಪ್ಪ ಇಷ್ಟಪಡೋರು ದಪ್ಪಕ್ಕೆ ಲಟ್ಟಿಸ್ಬೋದು, ತೆಳ್ಳಗೆ ಬೇಕಾದ್ರೆ ತೆಳ್ಳಗೆ ಲಟ್ಟಿಸ್ಬೋದು. ಸ್ವಲ್ಪ ದಪ್ಪಕ್ಕೆ ಇದ್ದಷ್ಟು ಒಳ್ಳೆಯದಿದು. ಎಡ್ಜೆಲ್ಲ ಸ್ವಲ್ಪ ಕ್ಲಿಯರಾಗಿ ಅದನ್ನು ಸರಿಯಾಗಿ ಜೋಡಿಸಿ. ಇಷ್ಟು ಆದ ನಂತರ ನಾವು ಡ್ರೈ ಫ್ರೂಟ್ಸ್ ಹಾಕ್ಬೋದು. ಇದಕ್ಕೆ ಮೇಲಿಂದ ಗ್ರಾ ಗಾರ್ನಿಷ್ ಮಾಡಬಹುದು. ನಾನಿಲ್ಲಿ ಪಿಸ್ತಾ ಮತ್ತು ಬಾದಾಮನ್ನು ತಗೊಂಡು ಸ್ವಲ್ಪ ಗಾರ್ನಿಷ್ ಮಾಡ್ತಾ ಇದ್ದೇನೆ. ಪಿಸ್ತಾ ಬಾದಾಮ್ ಹಾಕಿದ ನಂತರ ವಾಪಸ್ ಇನ್ನೊಂದು ಚಪಾತಿ ರೋಲಿಂದ ಇನ್ನೊಮ್ಮೆ ನಾವು ಅದನ್ನು ಲಟ್ಟಿಸ್ಕೊಳ್ಬೇಕಾಗುತ್ತೆ. ಆಗ ಸರಿಯಾಗಿ ಸೆಟ್ಟಾಗಿ ಕೂತ್ಕೊಳ್ಳುತ್ತೆ.
ಇನ್ನು ಸೈಡ್ ಎಡ್ಜನ್ನೆಲ್ಲ ಒಂದು ಸ್ವಲ್ಪ ಕ್ಲಿಯರ್ ಮಾಡೋಣ. ಗುಲಾಬ್ ಜಾಮೂನ್ ಅಂತೂ ನಾವು ಮಾಡೇ ಮಾಡ್ತೀವಲ್ಲ, ಶುಗರ್ ಸಿರಪ್ ಎಲ್ಲ ಸ್ವಲ್ಪ ವೇಸ್ಟ್ ಆದರೆ ಏನು ಮಾಡೋದಪ್ಪ ಅಂತ ತಲೆ ಬಿಸಿ ಆಗುತ್ತೆ. ಹೊರಗಡೆ ವೇಸ್ಟ್ ಮಾಡೋದಕ್ಕೆ ನಮಗೆ ಮನಸ್ಸಿಲ್ಲ, ಚೆಲ್ಲೋದಕ್ಕೆ ಮನಸ್ಸಿಲ್ಲ ಅಂತಂದಾಗ ಈ ಥರದ ಸ್ವೀಟನ್ನು ನಾವು ಮಾಡಬಹುದು. ಹುರಿಗಡಲೆ ಪುಡಿ ಅಂತೂ ನಮಗೆ ಹುರಿಗಡಲೆ ಅಂತೂ ಮನೆಯಲ್ಲಿ ಇದ್ದೇ ಇರುತ್ತೆ. ಆಮೇಲೆ ಹಾಲಿನ ಪುಡಿ ಸ್ವಲ್ಪ ಹಾಕಿದರೆ ಸಾಕು. ಮನೆಯಲ್ಲಿರುವ ಪದಾರ್ಥಗಳನ್ನೇ ಬಳಸಿ ನಾವೀಗ ಈ ಥರ ಸ್ವೀಟ್ ಮಾಡಬಹುದು. ಎಡ್ಜನ್ನೆಲ್ಲ ಕ್ಲಿಯರ್ ಮಾಡಿದ ನಂತರ ನಾವು ಯಾವ ಶೇಪ್ ಬೇಕೋ ಆ ಶೇಪಿಗೆ ನಾವಿನ್ನು ಕಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಸ್ಕ್ವೇರ್ ಪೀಸಸ್ ಆಗಿ ಕಟ್ ಮಾಡ್ತಾ ಇದ್ದೀನಿ. ನೀವು ಡೈಮಂಡ್ ಶೇಪಿಗೆ ಬೇಕಾದರೆ ಡೈಮಂಡ್ ಶೇಪಲ್ಲಿ ಕಟ್ ಮಾಡಬಹುದು, ಅಥವಾ ಉದ್ದಕ್ಕೆ ಬೇಕು ಅಂತಂದರೆ ಹಾಗೂ ಕಟ್ ಮಾಡಬಹುದು. ಹೇಗೆ ಬೇಕು ಹಾಗೆ ಕಟ್ ಮಾಡಬಹುದು ನೋಡಿ. ಸ್ವೀಟ್ ತುಂಬಾ ಚೆನ್ನಾಗಿ ಬಂದಿದೆ. ಮನೆಯಲ್ಲಿ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ನಾವು ಗಟ್ಟಿಗೆ ಕಲಸಿರೋದ್ರಿಂದ, ಚಪಾತಿ ಹಿಟ್ಟಿನ ಥರ ಆಗಿರೋದ್ರಿಂದ ನೋಡಿ ಇಷ್ಟು ಗಟ್ಟಿಯಾಗಿ ನಮಗೆ ತೆಗೆಯೋ ತೆಗೆಯೋಕೆ ಬರುತ್ತೆ ನೋಡಿ. ಶುಗರ್ ಸಿರಪ್ ಇಲ್ಲ ಅಂತ ಅಂದ್ರೂ ಸಕ್ಕರೆನ ಒಂದು ಸ್ವಲ್ಪ ಸ್ಟವ್ ಮೇಲೆ ಇಟ್ಟು ನೀರು ಮಾಡಿ ನಂತರ ಹಾಲಿನ ಪುಡಿ ಜೊತೆ ಮಿಕ್ಸ್ ಮಾಡಿ ಮಾಡೋದ್ರಿಂದ ಕೂಡ ನಾವು ಮಾಡಬಹುದು ಈ ಸ್ವೀಟನ್ನು. ನೋಡಿ, ಟೆಕ್ಸ್ಚರನ್ನು ನೋಡ್ತಾ ಇರಬಹುದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ಮೂತಾಗಿ ಬಂದಿದೆ. ಒಂದೊಂದು ಪೀಸು ಕೂಡ ಹಾಗೆ ಮೆಲ್ಟ್ ಆಗುತ್ತೆ ಬಾಯಲ್ಲಿಟ್ಟರೆ. ತುಂಬಾ ರುಚಿಯಾದಂತಹ ಸ್ವೀಟನ್ನು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಮನೆ ಮಂದಿಯೆಲ್ಲ ಇಷ್ಟಪಡಬಹುದಾದಂತಹ ಈ ಸ್ವೀಟನ್ನು ಒಮ್ಮೆ ಮನೆಯಲ್ಲಿ ಮಾಡಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಲ್ರಿಗೂ ವಂದನೆಗಳು.